ಸ್ನೇಹಿತರೆ ನಮಸ್ಕಾರ ಸಮಯ ಎರಡು ಗಂಟೆಗೆ ಲೈವ್ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ವಿ ಅದೇ ರೀತಿ ಎರಡು ಗಂಟೆ ಕರೆಕ್ಟಾಗಿ ಲೈವ್ ಪ್ರಾರಂಭ ಮಾಡಿದೀವಿ ಈ ಒಳಮೀಸ್ಲಾತಿ ಮೀಸಲಾತಿ ತೀರ್ಮಾನ ಆಗಿದೆ ರಾಜ್ಯ ಸರ್ಕಾರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವರೆಲ್ಲ ಬಹಳ ಸಂಭ್ರಮ ಪಡ್ತಾ ಇದ್ದಾರೆ ಪಟಾಕಿ ಹೊಡೆದು ತಂಪೆ ಹೊಡ್ಕೊಂಡು ಮೆರವಣಿಗೆ ಮಾಡಿ ಕಾರ್ಯಕರ್ತರ ಹೆಗಲ ಮೇಲೆ ಹತ್ಕೊಂಡು ಮೆರವಣಿಗೆ ಮಾಡಿಕೊಂಡು ಆಮೇಲೆ ಈಗ ಇವತ್ತು ಬೆಳಗ್ಗೆನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರನ್ನ ಭೇಟಿ ಮಾಡಿ ಹಾರಾ ತುರಾಯಿ ಹಾಕಿ ಅವರಿಗೆ ಕರಿ ಕಂಬಳಿ ಒತ್ತಿಸಿ ಮಾದಿಗರ ಹುಲಿ ಸಿದ್ದರಾಮಯ್ಯ ಅಂತ ಘೋಷಣೆ ಆಗ್ತಾ ಎಲ್ಲವೂ ನಡೀತಾ ಇದೆ ಬಹಳ ಅಂದ್ರೆ ತುಂಬಾ ಡಿಸ್ಟರ್ಬ್ ಆಗಿದ್ದೀನಿ ಈ ವಿಚಾರಕ್ಕೆ ಯಾಕೆ ಯಾಕೆಂತಂದ್ರೆ ಒಂದು ವರದಿ ಏನೆಲ್ಲ ಅನ್ಯಾಯ ಮಾಡಿದೆ ಎಷ್ಟೆಲ್ಲ ನಷ್ಟ ಆಗಿದೆ ಏನೆಲ್ಲ ತೊಂದರೆಗಳಾಗಿದೆ ಅದರಲ್ಲೂ ಆದಿವಾಸಿಗಳು ಅಲೆ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಇದ್ದಿದ್ದು ಪಾಪದ ಪಾಪದ ಸಮುದಾಯಗಳು ಅದ್ರ ಜೊತೆನಲ್ಲಿ ನಾವೇನು ಬಹಳ ದೊಡ್ಡದಂತಲ್ಲ ಮಾದಿಗ ಸಮುದಾಯ ಏನೆಲ್ಲ ಅನ್ಯಾಯ ಆಗಿದೆ ಅನ್ನೋದನ್ನೆಲ್ಲ ನಾನು ನಾನು ಒಬ್ಬರೇ ಯಾವಾಗಲೂ ಮಾತಾಡೋದಲ್ಲ ಇವತ್ತು ನನಗಿಂದು ಹೆಚ್ಚಾಗಿ ಅದರ ಬಗ್ಗೆ ಅಪಾರವಾದ ಜ್ಞಾನ ಹೊಂದಿರುವಂತಹ ನಮ್ಮ ಮಾದಿಗ ಸಮುದಾಯದ ಹಿರಿಯರು ಪ್ರಜ್ಞಾವಂತರು ಮತ್ತೆ ಅತಿ ಹೆಚ್ಚು ಮಾದಿಗ ಸಮುದಾಯದ ಬಗ್ಗೆ ಸಂಶೋಧನೆ ಮಾಡಿರುವಂತವರು ನಮ್ಮ ಸಮುದಾಯದ ಹಿರಿಯ ರಾಜಕಾರಣಿ ನಮ್ಮ ಸಮುದಾಯದ ಒಂದು ಶಕ್ತಿಯಾಗಿದ್ದಂತಹ ವೈ ರಾಮಕೃಷ್ಣ ಅವರ ಮಗ ಆರ್ ಲೋಕೇಶ್ ಅವರು ಅವ್ರೀಗ ಬೆಂಗಳೂರಿನ ಸದಾಶಿವನಗರದ ನಿವಾಸಿ ಸಮುದಾಯದ ಬಗ್ಗೆ ಬಹಳ ಕಾಳಜಿ ಮತ್ತೆ ಬೆಳಗ್ಗೆಯಿಂದ ತಮ್ಮ ಆತಂಕವನ್ನ ಮಾದಿಗ ಸಮುದಾಯಕ್ಕೆ ಇದರಲ್ಲಿ ಏನು ತೊಂದರೆ ಆಗಿದೆ ಅನ್ನೋ ಆತಂಕವನ್ನ ತೋಡ್ಕೊಳ್ತಾ ಇರುವಂತಹ ಆರ್ ಲೋಕೇಶ್ ಅವರು ಈಗ ನಮ್ಮ ಜೊತೆ ಇದ್ದಾರೆ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ನಿಮ್ಗೆ ನಮಸ್ಕಾರ ನಮಸ್ಕಾರ ಸರ್ ನಮಸ್ತೆ ಈಗ ಒಳ ಜಾರಿ ಆಯ್ತು ಅಂತ ಬಹಳ ಸಂಭ್ರಮ ಪಡ್ತಾ ಇದ್ದಾರೆ ಕೇಕ್ ಕಟ್ ಮಾಡ್ತಿದ್ದಾರೆ ಸ್ವೀಟ್ ತಿನ್ನಿಸ್ತಾ ಇದ್ದಾರೆ ಸಿದ್ದರಾಮಯ್ಯ ಅವ್ರಿಗೆ ಹೋಗಿ ಹಾರ ತುರಾಯಿ ಕೊಟ್ಟು ಮಾದಿಗರ ಅವರಿಗೆ ಸಿದ್ದರಾಮಯ್ಯ ಅಂತ ಘೋಷಣೆಗೆ ಕೂಗ್ತಾ ಇದ್ದಾರೆ ನಿಜ ಹೇಳಬೇಕು ಅಂದ್ರೆ ನನಗೆ ಬಹಳ ದುಃಖದಲ್ಲಿದ್ದೀನಿ ಯಾಕೆ ಅನ್ನೋದು ನಿಮ್ಗೂ ಗೊತ್ತಿದೆ ಅದು ಕಾರ್ಯಕ್ರಮ ಗೊತ್ತಾಗ್ಲಿ ಆ ಏನ್ ಈ ವರದಿಯನ್ನ ನೀವು ಯಥಾವತ್ತು ಒಪ್ಕೋಬಹುದ ಅನ್ಯಾಯ ಆಗಿದ್ಯಾ ಸರಿಯಾಗಿದ್ಯಾ ಏನ್ ಹೇಳ್ತೀರಾ ನಾಗಮೋಹನ್ ದಾಸ್ ಕಮಿಷನ್ ರಿಪೋರ್ಟ್ಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂದ್ರೆ ಈಗ ಇಂಪ್ಲಿಮೆಂಟ್ ಆಗಿರೋದು ನಾಗಮೋಹನ್ ದಾಸ್ ನಾಗಮೋಹನ್ ದಾಸ್ ಅವರು ಹೇಳಿದಂತ ಯಾವುದು ಇಲ್ಲಿ ಫಾಲೋ ಅಪ್ ಆಗಿಲ್ಲ ಅವ್ರ ಪಾಪ ಕಷ್ಟಪಟ್ಟು ಬಹಳ ಶ್ರಮ ವಹಿಸಿ ನಲವತ್ತೆರಡು ಪ್ರಶ್ನಾವಳಿಗಳನ್ನ ಹಾಕಿ ಏನು ಒಂದು ಎಂಪೆರಿಕಲ್ ಡೇಟಾನ ಕಲೆಕ್ಟ್ ಮಾಡ್ಕೊಂಡಿದ್ರು ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ ಮತ್ತೆ ಯಾವ್ದೋ ಒಂದು ಬಲಿಷ್ಠ ಜಾತಿ ಕುತ್ಕೊಂಡು ಅವರೇ ಒಂದು ಆಯೋಗ ಮಾಡ್ಕೊಂಡು ಒಂದ್ ಎರಡ್ ಮೂರ್ ಗಂಟೆಗಳಲ್ಲಿ ನಂಬರ್ಗೆ ಮಾಡ್ರು ಅಂತ ವರದಿ ತರ ಕಾಣಿಸ್ತಾ ಇದೆ ಸಿದ್ದರಾಮಯ್ಯವರು ಎಲ್ಲರೂ ತಮ್ಮನ್ನ ರೀ ಎಂಪೇರಿಕಲ್ ಡಾಟಾ ಬೇಡವೇನ್ರಿ ಎಂಪೆರಿಕಲ್ ಡಾಟಾ ಬೇಡವೇನ್ರಿ ಸುಪ್ರೀಂ ಕೋರ್ಟ್ ಹೇಳಿದೆ ಎಂಪರಿಕಲ್ ಡಾಟಾ ಅಂತ ಮತ್ತೆ ಬಂದ್ರು ಎಂಪೇರಿಕಲ್ ಡಾಟಾ ಗೋಸ್ಕರನೇ ಆಯೋಗ ರಚನೆ ಮಾಡಿ ಇವತ್ತು ಆಯೋಗಕ್ಕೂ ಈ ಏನು ಇಂಪ್ಲಿಮೆಂಟೇಶನ್ ಸಂಬಂಧನೇ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ ಹೇಗೆ ಸರ್ ಅರ್ಥ ಮಾಡ್ತಾರೆ ಸಂಬಂಧ ಇಲ್ಲ ಯಾಕಂದ್ರೆ ನಾನು ಯಾವುದೇ ತೋರು ಅಲ್ಲ ಪರ ವಿರೋಧ ವ್ಯಕ್ತಿ ಅಥವಾ ಜಾತಿ ವಿರೋಧ ಪರ ಅಲ್ಲ ಸತ್ಯದ ವಿಚಾರಗಳ ಹೇಳಬೇಕು ಅಂತಂದ್ರೆ ನಾವು ಸುಪ್ರೀಂ ಕೋರ್ಟ್ ನ ತೀರ್ಪು ಬಂದಾಗ ಒಂದು ವರ್ಷದಿಂದ ಅವರು ನೀವು ಒಳ ಮೀಸಲಾತಿಯನ್ನ ಮಾಡೋದಾದ್ರೆ ಈ ತರದ ವಿಚಾರಗಳನ್ನ ಮಾಡಿ ಅಂತ ಹೇಳಿ ಕೆಲವು ಗೈಡ್ ಲೈನ್ಸ್ ಅನ್ನ ಕೊಟ್ಟಿದ್ರು ನೀವು ಮಾಡೋದಾದ್ರೆ ಒಳ ಮೀಸಲಾತಿಗಳಲ್ಲಿ ಸಮಾನ ಜಾತಿಗಳನ್ನ ಗುಂಪು ಮಾಡಿ ನಂಬರ್ ಒಂದು ಎರಡನೇದು ಟೋಟಲ್ ಬ್ಯಾಕ್ವರ್ಡ್ನೆಸ್ ಅನ್ನ ಕನ್ಸಿಡರ್ ಮಾಡಿ ಅಂದ್ರೆ ಒಟ್ಟು ಹಿಂದುಳಿದಿರುವಿಕೆಯನ್ನ ಸೋಷಿಯೋ ಎಕನಾಮಿಕ್ ಆಗಿ ಅಂದ್ರೆ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದವ್ರನ್ನ ನೀವು ಪಟ್ಟಿ ಮಾಡಿ ಅವ್ರಿಗೆ ಆದ್ಯತೆ ಕೊಡಬೇಕು ಜನಸಂಖ್ಯೆಗೆ ಅನುಗುಣವಾಗಲ್ಲ ಟೋಟಲ್ ಬ್ಯಾಕ್ವರ್ಡ್ ಮಾಡಿ ಅದನ್ನೇ ಎಂಪರಿಕಲ್ ಡಾಟಾ ಅಂತ ಹೇಳಿದ್ರು ಅವರು ಇನ್ ಯಾವ್ದು ಕನ್ಸಿಡರೇಷನ್ ಯಾಕಂದ್ರೆ ಅವರು ವರದಿ ಕೊಟ್ಟ ಮೇಲೆ ಬಹಿರಂಗ ಆಗಿತ್ತಲ್ಲ ನಾನು ಸರ್ ಎಂಪರಿಕಲ್ ಡಾಟಾ ಅಂದ್ರೆ ಏನಂತ ಕ್ಲಿಯರ್ ಆಗಿ ಸ್ವಲ್ಪ ನಾವು ಸಾಮಾನ್ಯ ಕನ್ನಡದಲ್ಲಿ ಅರ್ಥ ಯಾಕೆ ಅಲ್ಲ ಒಂದೇ ನಿಮಿಷ ಸರ್ ಯಾಕೆಂದ್ರೆ ನನ್ನ ಪ್ರಕಾರ ನನ್ನ ಆರೋಪ ಎಂಪೆರಿಕಲ್ ಡಾಟಾ ಅಂದ್ರೆ ಏನು ಅಂತ ಈ ರಾಜ್ಯದ ಅರ್ಥ ಆಗಿಲ್ಲ ಸರ್ ನನ್ನ ಪ್ರಕಾರ ನೋಡಿದ್ರೆ ಅವ್ರಿಗೆ ಅರ್ಥ ಆಗಿಲ್ಲ ಅಂತಾನೆ ಕಾಣಿಸುತ್ತೆ ಹಂಗಾಗಿ ಎಂಪೆರಿಕಲ್ ಡಾಟಾ ಅಂದ್ರೆ ಅಂತ ಸಾಮಾನ್ಯ ಆಡು ಭಾಷೆ ಕನ್ನಡದಲ್ಲಿ ದಯವಿಟ್ಟು ನಮ್ಮ ಕಾರ್ಯಕ್ರಮ ನೋಡ್ತಿರೋರಿಗೆ ಅರ್ಥ ಮಾಡಿಸಿ ಸರ್ ಪ್ಲೀಸ್ ಹೌದೌದು ಎಂಪೆರಿಕಲ್ ಡಾಟಾ ಅಂತಂದ್ರೆ ಈ ಪರಿಶಿಷ್ಟ ಜಾತಿಯಲ್ಲಿ ಏನು ಸ್ವಾತಂತ್ರ್ಯ ಬಂದ ನಂತರ ಯಾರ ಸ್ಥಿತಿ ಹೆಂಗಿದೆ ಅವರ ಹೊಂದಿರತಕ್ಕ ಮನೆಯ ಸ್ಥಿತಿ ಅವರ ಆರ್ಥಿಕ ಆದಾಯ ಎಷ್ಟು ಎಂತದ್ದಿದೆ ಅವ್ರ ಮಾಡುವಂತ ಕಸುಬು ಯಾವುದು ಅವರ ಸಾಕ್ಷರತಾ ಮಟ್ಟ ಯಾವುದು ಇದನ್ನ ಅನುಕರಣೆ ಮಾಡಿ ಇದನ್ನೆಲ್ಲ ಸಂಶೋಧನೆ ಮಾಡಿ ಇದ್ರಲ್ಲಿ ಯಾರು ಅತಿ ಹಿಂದುಳಿದಿರ್ತಾರೆ ಅವರಿಗೆ ಆದ್ಯತೆ ಮಾಡಿ ಈ ಈ ಅಂಕಿಅಂಶಗಳನ್ನ ಕಳೆ ಹಾಕದ್ರೆ ಅನ್ಕರಕಲ್ ಡೇಟಾ ಅಲ್ವಾ ಜಾತಿಗಳು ಬೋಬಿ ಲಂಬಾಣಿ ಕೊರ್ಮ ಕೊರ್ಚ ಯಾವ ಸ್ಥಿತಿಯಲ್ಲಿದೆ ಅಂತ ನಾಗಮೋಹನ್ ದಾಸ್ ವರದಿ ಹೇಳಿತ್ತು ನಿಮಗೆ ಒಲೆಯರು ಮಾದಿಗರಿಗೆ ಒಲೆಯರು ಮಾದಿಗರಿಗೆ ಒಂದು ಒಲೆಯರಿಗೆ ಎರಡು ಸಿಕ್ಕಿದ್ರೆ ಇನ್ನು ಎಂಟು ಬೋಬಿ ಲಂಬಾಣಿ ಕೊರ್ಮ ಕೊರ್ಚಗಳಿಗೆ ಸಿಗುತ್ತಾ ಇದೆ ಅಂತ ನಾಗಮೋಹನ್ ದಾಸ್ ಆಯೋಗದ ವರದಿ ಹೇಳಿದೆ ಅಂದ್ರೆ ಹತ್ತು ಹತ್ತು ರೂಪಾಯಿನಲ್ಲಿ ಹತ್ತು ರೂಪಾಯಿನಲ್ಲಿ ಒಂದು ರೂಪಾಯಿ ಮಾದಿಗರಿ ಸಿಕ್ಕಿದ್ರೆ ಒಂದೂವರೆ ಅಥವಾ ಎರಡು ರೂಪಾಯಿ ಒಲೆಯರಿಗೆ ಸಿಕ್ಕಿದ್ರೆ ಇನ್ನ ಏಳು ಎಂಟು ರೂಪಾಯಿಗಳವರೆಗೂ ಕೂಡ ಭೂಮಿ ಲಿಮ್ ಖರ್ಚಕ್ಕೆ ಸಿಕ್ಕಿದೆ ಅಂತ ಹೇಳ್ತಾರೆ ಜೊತೆ ಜೊತೆ ಒಳ ಮೀಸಲಾತಿ ಮೀಸಲಾತಿ ಅಂದ್ರೆ ಏನು ಸರ್ಕಾರದ ಯೋಜನೆಗಳು ಅಂದ್ರೆ ಏನು ಸರ್ಕಾರ ಅನುದಾನ ಅಂದ್ರೆ ಏನು ಅದ್ ಏನೇನೂ ಗೊತ್ತಿಲ್ಲ ನಾಗಮೋಹನ್ ದಾಸ್ ವರದಿ ಹೇಳುತ್ತೆ ಕೆಲವು ಜಾತಿಗಳವರು ಅಟ್ಲೀಸ್ಟ್ ಡಿಗ್ರಿ ಸರ್ಟಿಫಿಕೇಟ್ ತಗೊಂಡಿಲ್ಲ ಕೆಲವು ಜಾತಿಗಳು ಸರ್ಕಾರದ ಉದ್ಯೋಗದ ಒಂದು ಒಂದು ಉದ್ಯೋಗ ಒಂದು ಪರ್ಸೆಂಟ್ ಒಂದು ಉದ್ಯೋಗ ತಗೊಂಡಿಲ್ಲ ಅಂತ ಹೇಳುತ್ತೆ ಅಂತವ್ರ ಜೊತೆ ಸ್ಪ್ರಶರ್ನ ಸೇರಿಸಿ ನೀವು ಐದು ಪರ್ಸೆಂಟ್ ಅಂತಂದ್ರೆ ಸರ್ ನನ್ ಕಣ್ಣಲ್ಲಿ ನೀರ್ ಬರ್ತದೆ ನಿಜವಾಗೂ ಬಹಳ ದುಃಖ ಆಗ್ತದೆ ಎಲ್ಲಿ ಹೋಗ್ತಾ ನಾಗಮೋಹನ್ ದಾಸ್ ಅವ್ರು ಏನ್ ಮಾಡಿದ್ರು ಅವ್ರ ಶಿಫಾರಸ್ ಪಟ್ಟಿನಲ್ಲಿ ಯಾರು ಇದನ್ನೆಲ್ಲ ಹೊಂದಿಲ್ಲ ಅವ್ರನ್ನ ಪ್ರವರ್ಗ ಅಂತ ಮಾಡಿದ್ರು ಅಂದ್ರೆ ಆದ್ಯತೆ ಮೇರೆಗೆ ಅದು ಬಡ್ತಿನಲ್ಲಿ ಆಗಿರ್ಬೋದು ನೇಮಕಾತಿನಲ್ಲಿ ಆಗಿರ್ಬೋದು ಪ್ರವರ್ಗ ಒಂದು ಅಂದ್ರೆ ಆದ್ಯತೆ ಪ್ರಯಾರಿಟಿ ಯಾವ್ದೋ ಒಂದ್ ನಾಳೆ ಕೆಲಸ ಸಿಕ್ಕಿದ್ರೆ ಮೊದಲನೇ ಅವ್ರಿಗೆ ಅದನ್ನ ಅವ್ರಿಗೆ ಕೊಡಿ ಅಂತ ಒಂದೇ ಪರ್ಸೆಂಟ್ ಆಗಿದ್ರು ಕೂಡ ಆದ್ಯತೆ ಅವ್ರಿಗೆ ಇಟ್ಟಿದ್ರು ಇಲ್ಲಿ ಪ್ರವರ್ಗ ಅಲೆಮಾರಿಗಳನ್ನ ಪಟ್ಟಿ ತಗೊಂಡೋಗಿ ಸ್ಪರ್ಶಿಗೆ ಸೇರಿಸಿ ಅವ್ರನ್ನ ಮೂರನೇ ಪ್ರಯಾರಿಟಿನಲ್ಲಿ ಇಟ್ಬಿಟ್ಟಿದ್ದಾರೆ ಸೊ ನಾಗಮನ್ ದಾಸ ಅವ್ರದ್ದು ಎಲ್ಲಿ ಯಾವುದಕ್ಕೂ ತರ ತಾಳೆ ಹಾಕೋದಿಲ್ಲ ಮುಂದುವ ಪರಿಶಿಷ್ಟ ಬಿಡಿ ಅಲೆಮಾರಿಗಳಿಗೆ ಇಲ್ಲಿ ಏನೇನೂ ಇಲ್ಲ ನೀವು ದೇ ಈ ದೇಶ ಬಿಟ್ಟು ಆಡ್ಬೇಕವ್ರು ಹಂಗ ಪರಿಸ್ಥಿತಿ ಆಗಿದೆ ಅಲ್ಲ ಪರಿಶಿಷ್ಟರಲ್ಲೇ ಮುಂದುವರೆದ ಜಾತಿ ಅಂತ ಸಿ ಕ್ಯಾಟಗರಿಗೆ ಈಗ ತಗೊಂಡ್ ಬಂದಿದ್ರ ಅವ್ರನ್ನ ಅವ್ರ ಜೊತೆ ಎ ಕ್ಯಾಟಗರಿಲಿ ಇದ್ದವ್ರು ತಗೊಂಡೋಗಿ ಬಿಸಾಕ್ತಾರೆ ಅಂತಂದ್ರೆ ಈ ಸರ್ಕಾರಕ್ಕೆ ಇನ್ನೊಂದು ಬಹಳ ಮುಖ್ಯವಾಗಿ ಟ್ಯಾಂಪರಿಂಗ್ ಮಾಡಿದ್ದಾರೆ ಅಂದ್ರೆ ತಿದ್ದುಪಡಿ ಮಾಡಿದ್ದಾರೆ ಜನಸಂಖ್ಯೆನಲ್ಲೇ ತಿದ್ದುಪಡಿ ಮಾಡಿದ್ದಾರೆ ಮೂವತ್ ಲಕ್ಷ ಇದ್ನ ಇವರು ಅದಕ್ಕೆ ಲಕ್ಷ ಹತ್ರ ಮಾಡ್ತಾರೆ ನನ್ಗೆ ಅರ್ಥ ಆಗೋದಿಲ್ಲ ಮೂವತ್ತೇಳು ಹತ್ರ ತಗೊಂಡೋಗಿದೆ ಸರ್ ಮೂವತ್ತೇಳಲ್ಲ ಟ್ಯಾಂಪರಿಂಗ್ ಅಂದ್ರೆ ಇವರೇ ಕುಂತ್ಕೊಂಡು ಈ ಎರಡ್ ಮೂರ್ ಗಂಟೆ ತಯಾರು ಮಾಡಂಗಿದ್ರೆ ಪಪ್ಪ ನಾಗಮೋಹನ್ ದಾಸ್ ಅವ್ರಿಗೆ ಶ್ರಮ ಕೊಟ್ರು ಒಂದ್ ವರ್ಷ ಟೈಮ್ ಯಾಕೆ ತಗೊಂಡ್ರು ವೇಸ್ಟ್ ಅಂತ ಅನಿಸ್ತದೆ ನಮಗೆ ನೂರ ಯಾವ ನಾಲ್ಕು ಮುಂದ್ರ ಯಾವ ವಿಚಾರಧಾರೆಯನ್ನು ಇವರು ಕನ್ಸಿಡರ್ ತಗೊಂಡಿಲ್ಲ ನೂರ ಐವತ್ತು ಕೋಟಿ ನೂರ ಐವತ್ತು ಕೋಟಿ ಸುಪ್ರೀಂ ಕೋರ್ಟ್ ನ ಯಾವ ಗೈಡ್ ಲೈನ್ಸ್ ಅನ್ನು ಕೂಡ ಇವರು ಫಾಲೋ ಮಾಡಿಲ್ಲ ಪ್ರವರ್ಗ ಒಂದ್ರಲ್ಲಿ ಬಲಗೈ ಜಾತಿಯನ್ನ ಇಟ್ಟಿದ್ದಾರೆ ಪ್ರಯಾರಿಟಿ ಒಂದರಲ್ಲಿ ಯಾವ್ದಾದ್ರು ಪ್ರೊಫೆಸರ್ ಹುದ್ದಾನ ಸರ್ಜನ್ ಇನ್ನೊಂದು ಮತ್ತೊಂದು ಬಡ್ತಿನಲ್ಲೋ ಬ್ಯಾಕ್ಲಾಗ್ ನಲ್ಲೋ ಬಂದ್ರೆ ಕೆಳಗಡೆವರೆಗೆ ಸಿಗೋದೇ ಅಲ್ಲ ಅವರು ಮಾಡ್ತಾರೆ ಬಹಳಷ್ಟು ಮಟ್ಟಿಗೆ ಮುಂದುವರೆದಿರೋದ್ರ ಬಗ್ಗೆ ಅಂಕಿಅಂಶಗಳು ನಾಗಮೋಹನ್ ದಾಸ್ ಅವರ ವರದಿ ಒಂದು ಪ್ರಶ್ನೆ ಮೂಲಕ ಆ ಬರೋಣ ಏನಂತಂದ್ರೆ ನಾಗಮೋಹನ್ ದಾಸ್ ಆಯೋಗದ ವರದಿ ಪ್ರಕಾರ ಎ ಕ್ಯಾಟಗರಿಯಲ್ಲಿ ಐವತ್ತೊಂಬತ್ತು ಸಣ್ಣ ಪುಟ್ಟ ಜಾತಿಗಳು ಅಲೆಮಾರಿ ಸಮುದಾಯಗಳು ಬುಡಕಟ್ಟವರಿದ್ರು ಬಿ ಕ್ಯಾಟಗರಿನಲ್ಲಿ ಮಾದಿಗರಿದ್ರು ಅಂದ್ರೆ ಯಾವ್ದಾದ್ರು ಒಂದು ಕೆಲಸ ಒಂದು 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 ಎಸ್ಸಿ ಕ್ಯಾಟಗರಿ ಫಸ್ಟ್ ಅವ್ರಿಗೆ ಸಿಗ್ಲಿ ಅಲೆಮಾರಿಗಳು ಸಿಗ್ಲಿ ನಂತರ ಮಾದಿಗರು ಸಿಗ್ಲಿ ಅಂತಿತ್ತು ಈಗೇನಾಗಿದೆ ಈಗೇನಾಗಿದೆ ಮಾದಿಗರನ್ನ ಬಿಗ ಹಾಕಿ ವಲಯ ಸಂಬಂಧಿತ ಜಾತಿಗಳನ್ನ ಎ ಕ್ಯಾಟಗರಿಗೆ ಹಾಕಿದಾರೆ ಈಗ ಎಸ್ಸಿ ಎಸ್ಸಿ ಪಟ್ಟಿನಲ್ಲಿ ಒಂದು ಕೆಲಸ ಬರುತ್ತೆ ಒಂದು ಯಾರು ಕೊಡ್ತಾರ ಅದನ್ನ ಯಾರು ಕೊಡ್ತಾರೆ ಅದ್ರ ನಾಗಮೋಹನ್ ದಾಸ್ ಆಯೋಗದ ಪ್ರಕಾರ ಮಾದಿಗರು ಮತ್ತು ಹೊಲೆಯರ್ನ ಕಂಪಾರಿಸನ್ ಮಾಡಿದಾಗ ಮಾದಿಗರಿಗೆ ಇನ್ನೂ ಹೊಲೆಯರು ಸ್ವಲ್ಪ ಅನುಕೂಲಕರವಾಗಿದ್ದಾರೆ ಅನ್ನೋ ಮಾಹಿತಿ ಇದೆ ಈಗ ಅನುಕೂಲಕರವಾಗಿರೋರ್ನ ಮಾದಿಗರ ಮೇಲೆ ಇಟ್ಟು ಪ್ರಮೋಷನ್ ಅಲ್ಲಿ ಒಲೆಯರಿಗೆ ಫಸ್ಟ್ ಪ್ರಿಫರೆನ್ಸ್ ಜಾಬ್ ಅಲ್ಲಿ ಒಲೆಯರ್ಗೆ ಫಸ್ಟ್ ಪ್ರಿಫರೆನ್ಸ್ ಅಂತಂದ್ರೆ ಸಾಮಾಜಿಕ ಅನ್ಯಾಯಕ್ಕೊಳಗಾಗಿರುವಂತಹ ಮಾದಿಗರಿಗೆ ಸೆಕೆಂಡ್ ಪ್ರಿಫರೆನ್ಸ್ ಅಂತಂದ್ರೆ ಇದನ್ ಯಾವ ಸಾಮಾಜಿಕ ನ್ಯಾಯ ಹೆಂಗೆ ಇದನ್ನ ಸಂಭ್ರಮಿಸಬೇಕು ಹೆಂಗೆ ಹೋಗಿ ಅವ್ರ ಬಾಯಿಗೆ ಬೆಲ್ಲ ಆಡಬೇಕು ಸರ್ ನಾವು ಇದು ಹೆಂಗಾಯ್ತು ಅಂದ್ರೆ ಯಾವ ಒಲೆ ಮೀಸಲಾತಿ ಇಲ್ದೇನೆ ನಾವು ಅಟ್ಲೀಸ್ಟ್ ಹೋರಾಟ ಗಿರಾಟ ಮಾಡಿ ಚೀರಾಟ ಮಾಡಿ ಏನೋ ತಗೊಂತಿದ್ವಿ ಈಗ ಸಿಸ್ಟಮ್ ಮಾಡ್ಬಿಟ್ಟಿರೋದ್ರಿಂದ ನಮ್ಗೆ ಕಾಂಗ್ರೆಸ್ ಹಾಗೆ ಸಿಗಲ್ಲ ಏನೋ ಏನು ಸಿಗಲ್ಲ ಏನು ಸಿಗಲ್ಲ ಯಾಕೆಂತಂದ್ರೆ ಈ ಶಿಕ್ಷಣದಲ್ಲಿ ಅವ್ರು ಮುಂದುವರೆದ್ಬಿಟ್ಟಿರೋದ್ರಿಂದ ಪಾಪ್ಯುಲೇಷನ್ ನ ಟ್ಯಾಂಪರಿಂಗ್ ಮಾಡಿರೋದ್ರಿಂದ ಪ್ರಭಾವಿ ವಲಯದಲ್ಲಿ ಅವ್ರ ಇರೋದ್ರಿಂದ ಈಗ ಮೊನ್ನೆ ನಮ್ಮ ಮಾಜಿ ಸಚಿವರು ಬಿ ಎಸ್ ಬಿಲ್ ಇದ್ದಂತಹ ಮಾಜಿ ಸಚಿವರು ಎನ್ ಮಹೇಶ್ ಅವರು ಮಾತಾಡ್ತಾ ಒಂದು ಸತ್ಯವನ್ನು ಹೇಳಿದ್ರು ಪ್ರಾಮಾಣಿಕವಾಗಿ ಹೇಳಿದ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ ಕೃಪೆಯಿಂದ ಮೈಸೂರು ಭಾಗದ ಕರ್ನಾಟಕದಲ್ಲ ಹೊಲೆಯರು ವಿದ್ಯಾವಂತರಾದ್ರು ಉದ್ಯೋಗಸ್ಥರಾದ್ರು ಭೂಮಿಗಳ ಹಕ್ಕ ಸಿಕ್ಕಿದೆ ಇದು ಹೊಲೆಯರ್ಗೆ ಒಲೆಯರು ಏನು ಮಾದಿಗರಿಗೆ ಮೋಸ ಮಾಡಿ ತಗೊಂಡಿದ್ದಲ್ಲ ನೈಸರ್ಗಿಕವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಶೀರ್ವಾದ ಸಿಕ್ಕಿದ್ದು ಅಂತ ಹೇಳಿದ್ರು ಏನೇ ಇರಲಿ ಆ ನೈಸರ್ಗಿಕ ನ್ಯಾಯದ ಪ್ರಕಾರ ಹೋಗೋದಾದ್ರೆ ಕೃಷ್ಣ ಜೋಡಿಯರ ಕರುಣೆಯಿಂದ ಒಲೆಯರಿಗೆ ಒಂದಷ್ಟು ಅವಕಾಶಗಳು ಸಿಕ್ಕಿರುವಾಗ ಆ ತರದ ಅವಕಾಶ ಸಿಗದೆ ಇರುವಂತಹ ಒಲೆಯರಿಗೆ ಕೆಳಗಡೆ ಇರುವಾಗ ಪ್ರವರ್ಗ ಒಂದರಲ್ಲಿ ಒಲೆಯರ್ನಿಟ್ಟು ಮೊದಲನೇ ಪ್ರಿಫರೆನ್ಸ್ ಅವ್ರಿಗೆ ಕೊಟ್ಟು ಮಾದಿಗರಿಗೆ ಏನು ಸಿಗದಿದ್ರೆ ಮಾದಿಗರ ನೌಕರರು ನಾಳೆಯಿಂದ ಯಾವ ಮಟ್ಟಕ್ಕೆ ಸಾಯ್ಬಹುದು ಸರ್ ಕಾಯೋದ್ರಿಂದ ಏನು ಪ್ರಯೋಜನ ಯಾವ ರೀತಿ ಸಾಯ್ಬೋದು ಅವರು ಅಂತ ಕಾಯೋದಲ್ಲ ಮೇಲೆ ಸಿಗ್ತದೆ ಚಾನ್ಸ್ ಮತ್ತೆ ಇದು ಅಂತ ಕರೀತಿನ ಮಹಾ ಮೋಸ ಮಾಡಿದ್ದಾರೆ ನ್ಯಾಯಾಂಗಕ್ಕೆ ಇದು ಮೋಸ ಆಗುತ್ತೆ ಮೋಸ ಅವ್ರನ್ನ ಏನು ಸುಪ್ರೀಂ ಕೋರ್ಟ್ ಏನ್ ಕಾನೂನ್ ಹೇಳಿತ್ತು ಗೈಡ್ಲೈನ್ಸ್ ಹೇಳಿತ್ತು ಅದನ್ನ ಸ್ಪಷ್ಟವಾದಂತ ರೀತಿಯಲ್ಲಿ ಉಲ್ಲಂಘನೆ ಮಾಡಿದ್ದಾರೆ ಎಂಪರಿಕಲ್ ಡೇಟಾ ಟೋಟಲ್ ಬ್ಯಾಕ್ವರ್ಡ್ನೆಸ್ ಅನ್ನ ಕನ್ಸಿಡರ್ ಮಾಡಿ ಅನ್ನೋದನ್ನ ಮತ್ತೆ ನಾಗಮೋಹನ್ ದಾಸ್ ಸಂಗ್ರಹಣೆ ಮಾಡಿದಂತ ಡಾಟಾ ಏನೇನಿತ್ತು ಜನಸಂಖ್ಯೆ ಆಗಿರ್ಬೋದು ಎಂಪರಿಕಲ್ ಡೇಟಾ ಆಗಿರ್ಬೋದು ಅದ ಯಾವುದನ್ನು ಕನ್ಸಿಡರ್ ತಗೊಂಡಿಲ್ಲ ಪ್ರಭಾವಿ ಕೆಲವು ಸಚಿವರುಗಳು ಕುಂತ್ಕೊಂಡಿದ್ದಾರೆ ಅವ್ರಿಗೆ ಇಶಿಷ್ಟ ಬಂದಂಗೆ ಪಾಪ್ಯುಲೇಷನ್ ನ ಟ್ಯಾಂಪರಿಂಗ್ ಮಾಡಿದ್ದಾರೆ ಪ್ರಯಾರಿಟಿ ಒಂದ್ರಲ್ಲ ಅವ್ರನ್ನ ಅವರೇ ಇಟ್ಕೊಂಡ್ಬಿಟ್ಟಿದ್ದಾರೆ ಇದು ಏನಿದೆ ಉಳಿದಾಟ ಈಗ ಕೊಟ್ಟಂತ ಸಾಮಾಜಿಕ ನ್ಯಾಯ ಈಗ ಸುಪ್ರೀಂ ಕೋರ್ಟ್ ಕೊಟ್ಟಂತ ಆದೇಶ ಹೆಂಗಿತ್ತು ಎಂಪರಿಕಲ್ ಡಾಟಾನ ಕನ್ಸಿಡರ್ ಮಾಡಿ ಮಾಡಿ ಅಂತ ಇವರು ಕನ್ಸಿಡರ್ ಮಾಡಿಲ್ಲ ಅನ್ನೋದು ಸ್ಪಷ್ಟವಾಗಿದೆ ಈಗ ಕೋರ್ಟ್ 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 ಏನು ಏನು ಇಲ್ಲ ಇದನ್ನ ನ್ಯಾಯ ಕೇಳಲೇಬೇಕಲ್ಲ ಈಗ ಅನ್ಯಾಯ ಆಗಿದೆ ಅಂತ ಗೊತ್ತಾದ್ಮೇಲೆ ಏನ್ ಮಾಡ್ಬೇಕು ಸಾಮಾಜಿಕ ಸಾಮಾನ್ಯ ತಿಳುವಳಿಕೆ ಏನಂದ್ರೆ ಅನ್ಯಾಯ ಆಗಿದೆ ಅಂದ್ರೆ ನ್ಯಾಯ ಕೇಳಬೇಕು ನ್ಯಾಯ ಎಲ್ಲಿ ಕೇಳಬೇಕು ಇವರು ಕೊಡದೇ ಇರೋದತ್ರ ನ್ಯಾಯ ಕೇಳಿದ್ರೆ ಪ್ರಯೋಜನ ಇಲ್ಲ ಸುಪ್ರೀಂ ಕೋರ್ಟ್ನೇ ಕೇಳಬೇಕು ಕೋರ್ಟ್ನೇ ಕೇಳಬೇಕು ಇಟ್ ವೈಡ್ಲೆನ್ಸ್ ಹಿಂಗಿತ್ತು ಹೀರಿಂಗ್ ಮಾಡಿದರೆ ನಾಗಮೋಹನ್ ದಾಸ್ ಅವ್ರ ವರದಿ ಹಿಂಗಿದೆ ಈಗ ಯಾವ್ದು ಸತ್ಯ ಅವರು ಅಕೌಂಟ್ ತೀರ್ಮಾನ ಮಾಡ್ಲಿ ಬಿಡಿ ಸರ್ ಈಗ ಈಗ ಏನ್ ಈಗ ಕೆಲವರ್ ಏನು ಅಂತಂದ್ರೆ ವಾದ ನಮ್ಗೆ ಏನೂ ಇರ್ಲಿಲ್ಲ ಕೊನೆ ಪಕ್ಷ ಆರ್ ಪರ್ಸೆಂಟ್ ಸಿಕ್ಕಿದೆ ಇದೇ ನಮ್ ಗೆಲುವು ಸಂಭ್ರಮಿಸೋಣ ನಂತರ ನೋಡೋಣ ಅಂತ ಹೇಳ್ತಿದ್ದಾರೆ ಅದ್ರ ಬಗ್ಗೆ ಏನ್ ಸರ್ ನಿಮಗೆ ಈಗ ಆರ್ ಪರ್ಸೆಂಟ್ ಸಿಕ್ಕಿರೋದು ಅದು ಬೇರೆ ವಿಷಯ ಹ್ಮ್ ಆದ್ರೆ ನೀವು ಆದ್ಯತೆ ಪಟ್ಟಿನಲ್ಲಿ ಆ ಸೆಕೆಂಡ್ ಪ್ಲೇಸ್ ನಿಮ್ಗೆ ಈ ಮೊದಲು ಬೇಕಾಗಿರೋದೇನೋ ಮೊದಲು ಬ್ಯಾಕ್ಲಾಗ್ ತುಂಬಬೇಕಾಗಿದೆ ಅದು ಸಿಗ್ತಾ ಇರುವಂತದ್ದು ಸತ್ಯ ಈ ಬ್ಯಾಕ್ಲಾಗ್ ಮೇಲೆ ನಿಮ್ಗೆ ಅನ್ಯಾಯ ಆಗಬಿಡುತ್ತಲ್ಲ ಏನು ಸಿಗೋದಿಲ್ಲ ಕ್ರಿಯೇಟ್ ಆಗಲ್ಲ ಹೌದು ಮತ್ತೆ ಈ ಬ್ಯಾಕ್ಲಾಗ್ ಹುದ್ದೆಗಳು ಬ್ಯಾಗ್ಲಾಗ್ ಬಂದು ನಿಂತಿದಾವೆ ಹೌದು ಇಮಿಡಿಯೇಟ್ ಆಗಿ ಓಪನ್ ಆಯ್ತು ಅಂತಂದ್ರೆ ಆದ್ಯತೆ ಪಟ್ಟಿನಲ್ಲಿ ನೀವು ಬಲಿಷ್ಠ ಅತ್ಯಂತ ಬಲಿಷ್ಠ ಜಾತಿಯನ್ನು ತಗೊಂಡು ಮೇಲೆ ಇಟ್ಬಿಟ್ಟು ತಿರುಗಿ ಅವರೇ ಎಲ್ಲಾರು ನುಂಗಾಗ್ತಾರೆ ಅನ್ನೋದಾದ್ರೆ ಅನ್ಯಾಯದಲ್ಲಿ ಅನ್ಯಾಯ ಇದು ಹಾಗಾಗಿ ಇದು ನ್ಯಾಯ ದೊರಕಿಸ್ಕೊಡಕ್ಕೆ ನಾವೇನು ಎತ್ತು ಕಟ್ಟೋದ್ ಪ್ರಶ್ನೆ ಅಲ್ಲ ಸಾಮಾಜಿಕ ಸಾಮಾನ್ಯ ತಿಳುವಳಿಕೆ ಇರುವವನು ಯಾರಾದ್ರೂ ಅನ್ಯಾಯ ನ್ಯಾಯ ಕೇಳಬೇಕು ಅಷ್ಟೇ ಆಮೇಲೆ ಇನ್ನೊಂದು ಸುದ್ದಿ ಬಂದಿದೆ ಸರ್ ಇದರಲ್ಲಿ ಏನಂತಂದ್ರೆ ಆರು ಪರ್ಸೆಂಟ್ ಏನು ಮಾದರಿ ಮಿಸ್ಲಾಗಿದ್ದಾರೆ ಅದರಲ್ಲಿ ಕ್ವಾಲಿಫೈಡ್ ವ್ಯಕ್ತಿಗಳೇ ಸಿಗೋದಿಲ್ಲ ಸಿಗದೇ ಇದ್ದಾಗ ಅದನ್ನ ಬ್ಯಾಕ್ಲಾಗ್ ಮತ್ತೆ ಮಾಡೋದ್ ಬೇಡ ಏನು ಪೆಂಡಿಂಗ್ ಉಳಿತೆ ಅದನ್ನ ಮತ್ತೆ ಇತರ ಜಾತಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ನೋ ತೀರ್ಮಾನ ಕೂಡ ತಗೊಂಡಿದಾರಂತೆ ಇದು ಎಷ್ಟು ಮಟ್ಟಕ್ಕೆ ಸರಿ ನಾಗಮೋಹನ್ ದಾಸ್ ಅವರು ಅದನ್ನ ಹೇಳಿದ್ರು ಈವನ್ ಸದಾಶಿವ ಆಯೋಗದಲ್ಲೂ ಕೂಡ ಅದನ್ನ ಹೇಳಿದ್ರು ಅಂದ್ರೆ ಅದು ಪ್ರವರ್ಗ ಒಂದ್ರಲ್ಲಿ ಎಲಿಜಿಬಿಲಿಟಿ ಇಲ್ಲ ಅಂತ ಅಂದ್ರೆ ಅದನ್ನ ಮುಂದಿನ ಟ್ರಾನ್ಸ್ಫರ್ ಆಗ್ಲಿ ಅನ್ನೋದನ್ನ ಹೇಳಿದ್ರು ಯಾಕಂದ್ರೆ ಬ್ಯಾಕ್ಲಾಗ್ರು ಎಸ್ ಗಳಿಗೆ ಆಗಿರೋದ್ರಿಂದ ಅದು ಅದೇ ಪ್ರವರ್ಗ ಕಾಯ್ಕೊಂಡು ಕೂತ್ಕೊಳ್ಳೋದು ಬೇಡ ಅದ್ ಭರ್ತಿ ಆಗ್ಲಿ ಅನ್ನೋದ್ ಒಂದು ಇತ್ತದು ಬಟ್ ಈಗ ಕೆಲ ಅವಕಾಶನೇ ಎಲ್ಲ ಬಿಡಿ ಅವರು ಯಾಕೆ ಅಂತಂದ್ರೆ ಶೈಕ್ಷಣಿಕವಾಗಿ ಮತ್ತು ಈಗ ಆಗ್ಲೇ ತಗೊಂಡಿರ್ತಕ್ಕಂಥ ಸರ್ಕಾರಿ ನೌಕರಿ ಮಾಲೀಕರಿಗೂ ಬಲಗೈನವ್ರಿಗೂ ಹೋಲಿಕೆ ಮಾಡಿದ್ರೆ ಒಂದಕ್ಕೆ ನಾಲ್ಕರಿಂದ ಐದು ಪಟ್ಟು ಜಾಸ್ತಿ ಇದಾರೆ ಅವರು ಹೌದು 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 ಶೈಕ್ಷಣಿಕವಾಗ್ಲೂ ಅಷ್ಟೇ ಈಗಿರೋ ನೌಕರಿನಲ್ಲೂ ಅಷ್ಟೇ ಮುಂದಕ್ಕೆ ಅವರೇ ಇರ್ತಾರಲ್ಲ ಈಗ ಬಡ್ತಿವಿ ಅಂದ್ರೆ ಅವರೇ ಇರ್ತಾರಲ್ವಾ ಬಂಗ್ಲೆ ಅವರೇ ಕೈಕೊಂಡಿರ್ತಾರೆ ಅವರೇ ಇರ್ತಾರೆ ಈಗ ನೇಮಕಾತಿ ಬಂದ್ರು ಫಸ್ಟ್ ಪ್ರಯಾರಿಟಿ ಅವರಿಗೆ ಸಿಕ್ಬಿಡುತ್ತೆ ಬಲಗೈ ಸಮುದಾಯಕ್ಕೆ ನೇಮಕಾತಿ ಫಸ್ಟ್ ಸಿಕ್ಬಿಡುತ್ತೆ ಹಾಗಾಗಿ ಇದು ಟೋಟಲಿ ರಿಜೆಕ್ಟ್ ಮಾಡಬೇಕು ಯಾಕಂತಂದ್ರೆ ಇದು ಒಬ್ಬ ನ್ಯಾಯಾಧೀಶರು ತಯಾರು ಮಾಡುವಂತ ವರದಿ ಆಧಾರದ ಮೇಲೆ ಇಲ್ಲ ಸುಪ್ರೀಂ ಕೋರ್ಟ್ ನ ಗೈಡ್ ಲೈನ್ಸ್ ಪ್ರಕಾರ ಇಲ್ಲ ಇದು ಮಾಲೀರ ಆಗಿದೆ ಅಂತ ಪ್ರಶ್ನೆ ಮಾಡ್ತಿಲ್ಲ ಗೈಡ್ ಲೈನ್ಸ್ ಪ್ರಕಾರನೇ ಇಲ್ಲ ನಾಗಮಂದ್ರ ಸರ್ ವರದಿ ಪ್ರಕಾರನೂ ಇಲ್ಲ ಎಲ್ಲ ಟ್ಯಾಂಪರಿಂಗ್ ಆಗಿದೆ ಕೆಲವರು ವಾದ ಮಾಡ್ತಾ ಇದ್ರು ಸರ್ ಇದು ಯಥಾವತ್ತು ಜಾರಿ ಆಗ್ಬೇಕು ಅಂತ ಯಥಾವತ್ತು ಆಗುತ್ತಾ ಅಥವಾ ತಿದ್ದುಪಡಿ ಆಗುತ್ತಾ ಒಂದಿಷ್ಟು ಬದಲಾವಣೆ ಜೊತೆ ಕಾನೂನಿಗೆ ಸಮರಕ್ಕೆ ಅವಕಾಶ ಇಲ್ದಂಗೆ ಮಾಡಿ ಅನ್ನೋದು ನಮ್ಮ ಒಂದು ಒತ್ತಾಯ ಆಗಿತ್ತು ಅದ್ ಅದಾಗ್ಲೇಬೇಕಿತ್ತು ಒಂದು ಸಣ್ಣ ತಿದ್ದುಪಡಿ ಅನ್ನೋದು ಇರ್ತದ ಅದು ಈ ಮಟ್ಟಕ್ಕೆ ಏನಾಗಿದೆ ಆ ಪರಯಗಳು ಪರಯ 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 ಪರೈ ಜಾತಿಯನ್ನ ಮಾದಿಗರ ಜೊತೆ ಇಟ್ಟಿದ್ದ ಏನು ಸಿಸ್ಟಮ್ ಇತ್ತಲ್ಲ ಅದನ್ನ ಒಪ್ಪಿಕೊತಾ ಇದ್ರು ನಂಗೆ ಸುಮ್ನೆ ಇವಾಗ ಅದನ್ನ ತೆಗೆದು ಒಲೆಯರ್ಗೆ ಹಾಕಿದಾರಂತೆ ಇರ್ಲಿ ನಾನ್ ಸುಮ್ನೆ ಅದು ಯಾಕಂದ್ರೆ ಚರ್ಚೆ ಇರ್ಲಿ ಯಾಕಂದ್ರೆ ನಾವ್ ಯಾವ್ಲಿ ಎಡೋದ್ ಬೇಡ ಅನ್ನೋ ಕಾರಣಕ್ಕೆ ಪರಾಯಗಳು ಮಾಲೀಕರ ಜೊತೆಲಿ ಇದ್ರೆ ಸರಿ ದಪ್ಪ ಅನ್ಯಾಯ ಆಗತ್ತಾ ನ್ಯಾಯ ಇರುತ್ತ ನನ್ಗೆ ಅವ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿನೇ ಇದೆ ಪರಾಯ ಕಮ್ಯುನಿಟಿ ಬಗ್ಗೆ ಯಾಕೆ ಅಂತಂದ್ರೆ ನಮ್ ತಂದೆ ಮೂರು ಚುನಾವಣೆಗಳನ್ನ ಆನೇಕಲ್ ಕ್ಷೇತ್ರದಲ್ಲಿ ಎದುರಿಸಿದ್ರು ಆನೇಕಲ್ ನಲ್ಲಿ ಪರಿಶಿಷ್ಟರಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂತ ಜಾತಿ ಹೆಸರು ಯಾವುದು ಅಂದ್ರೆ ಪರಯ ಅದು ತಮಿಳು ಭಾಷೆ ಮಾತನಾಡತಕ್ಕಂತ ಛಲವಾದಿ ಸಮುದಾಯದವರು ಅವರು ಪರ್ಯಾಯ ಅಂದ್ರೆ ಮಾದಿಗರಲ್ಲಿದ್ದಾರೆ ಪರ್ಯಾಯ ಅಂದ್ರೆ ಮಾದಿಗರಲ್ಲ ಹಾಗಾದ್ರೆ ಅಲ್ಲ ನಾನು ಅದೇ ಅಲ್ಲಿ ಅದೇ ಕ್ಷೇತ್ರದಲ್ಲಿ ನಮ್ಮ ತಂದೆಯವರು ಮೂರು ಬಾರಿ ಸ್ಪರ್ಧೆ ಮಾಡ್ತಾ ಇದ್ದಿದ್ದು ಮತ್ತೆ ನಮ್ಮ ಎದುರಾಳಿಯಾಗಿ ನಿಂತಾ ಇದ್ದಂತ ಅಭ್ಯರ್ಥಿಗಳೆಲ್ಲರೂ ಕೂಡ ಪರ್ಯ ಅಭ್ಯರ್ಥಿಗಳೇ ಈ ಪರ್ಯ ಕಮ್ಯುನಿಟಿಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಕರ್ನಾಟಕದಲ್ಲಿ ಗುರುತಿಸಬಹುದಾದ್ರೆ ವ್ಯಕ್ತಿಗಳಾಗಿ ರಾಜಕಾರಣಿಗಳು ಅಥವಾ ಹೋರಾಟಗಾರರು ಈ ರೀತಿ ಯಾರ್ಯಾರನ್ನ ಗುರುತಿಸಬಹುದು ಸರ್ ಇದಾರೆ ಈಗ ನನಗೆ ಗೊತ್ತಿರಂಗೆ ಹಿಂದೆ ಬಿಎಸ್ಪಿ ಎಸ್ ಅಧ್ಯಕ್ಷರಾಗಿದ್ದಂತ ಬಿ ಗೋಪಾಲ್ ಅವರು ಪಲಯ ಕಮ್ಯುನಿಟಿ ಅವರು ಮತ್ತು ದಲಿತ ಸಂಘರ್ಷ ಸಮಿತಿಯ ಮಾವಳ್ಳಿ ಶಂಕರ್ ಅವರು ಪರಯ ಕಮ್ಯುನಿಟಿ ಅವರು ದೊಡ್ಡ ದೊಡ್ಡ ಪ್ರಭಾವಿಗಳು ಮತ್ತು ಹಿಡಿತ ಸಾಧಿಸಬಲ್ಲಂತವರು ಇದ್ದಾರೆ ಇದಾರೆ ಗೋಪಿನಾಥ್ ಗೋಪಿನಾಥ್ ಅವರು ಸೊ ಈ ತರದ್ದು ಅಂದ್ರೆ ನಿಮ್ಮ ಬಹಳ ಮುಂಚೂಣಿನಲ್ಲಿರುವಂತವ್ರು ಇದ್ದಾರೆ ಸರ್ ಕಾಂಪೀಟ್ ಮಾಡ್ಬೋದಾ ಮಾದಿಗರು ಪರ್ಯಾಗಗಳ ಜೊತೆ ಕಾಂಪೀಟ್ ಮಾಡಕ್ ಸಾಧ್ಯ ಇದೆಯಾ ಯಾವ್ದಾದ್ರು ಸಾಧ್ಯ ಇಲ್ಲ ಸಾಧ್ಯ ಇಲ್ಲ ಮತ್ತ ಮಾಲೀರ ಮಾದಿಗೆ ಸಂಬಂಧ ಪಟ್ಟಿಯಲ್ಲಿ ಇಟ್ಬಿಟ್ಟು ಸರಿ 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 ಅಂತ ವಾದ ಮಾಡುವ ಏನ್ ಹೇಳ್ಬೇಕು ಸರ್ ನಾವು ಒಂದು ಸಣ್ಣ ಗುಂಪು ಏನಾಗಿದೆ ಕಮೀಷನ್ ಅವರ ತಯಾರು ಮಾಡಿದಂತ ಪ್ರಶ್ನಾವಳಿನಲ್ಲಿ ನಲವತ್ತೇಳು ಪ್ರಶ್ನೆಗಳಲ್ಲಿ ಮೂಲ ಕಸುಬೆ ಯಾವ್ದು ಕಸುಬೆ ಯಾವ್ದು ಅಂತ ಕೇಳಿದ್ದಾರೆ ಅದೇ ಅಲ್ಲ ಎಂಪರಿಕಲ್ ಡಾಟಾ ಕನ್ಸಿಡರ್ ಮಾಡ್ಬೇಕಲ್ಲ ಎಂಪರಿಕಲ್ ಡಾಟಾ ಕನ್ಸಿಡರ್ ಮಾಡ್ಬೇಕಲ್ಲ ಆ ನಿಟ್ಟಲ್ಲಿ ಇಲ್ಲ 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 ಅಂಡ ಆಲಿಗರಿಗೂ ಪರೆಯರಿಗೂ ಸಂಬಂಧವೇ ಬರಲ್ಲ ಅನ್ಸುತ್ತೆ ನನ್ ಪ್ರಕಾರ ನಾನು ಅವ್ರನ್ನ ನೋಡಿರೋ ಪ್ರಕಾರ ಕನ್ನಡ ಮಾತಾಡೋ ಚಲವಾದಿಗಳಿಗಿಂತನೂ ಬಹಳ ಸಂಘಟಿತರಾಗಿರುವಂತ ಸಮುದಾಯ ಅವರು ಪರೆಯ ಬಹಳ ಸಂಘಟಿತರಾಗಿರೋರು ಮತ್ತೆ ಹೆಚ್ಚು ಗಲಾಟಿಯರು ಕೂಡ ಎಲ್ಲಾ ವಿಷಯಗಳಲ್ಲೂ ಕೂಡ ಹ್ಮ್ ಅವ್ರ ಜೊತೆ ಕಂಪೀಟ್ ಮಾಡೋದ್ ಕಷ್ಟ ಇದೆ ಈಗ ಮುಂದಿನ ಪ್ರಶ್ನೆ ಹೋದ್ರೆ ಅಲೆಮಾರಿಗಳು ಐವತ್ತೊಂಬತ್ತು ಅಲೆಮಾರಿಗಳು ಮಾದಿಗ ಸಂಬಂಧಿತ ಮತ್ತು ಒಲೆಯ ಸಂಬಂಧಿತ ಅಲೆಮಾರಿ ಜಾತಿಗಳು ಅಲೆಮಾರಿಗಳನ್ನ ನಾನು ಸಾಕಷ್ಟು ನಾನು ಹೋರಾಟದಲ್ಲಿ ಈ ಕಾಡಿನ ಮಧ್ಯೆ ಹೋಗಿ ಅವ್ರ ಜೊತೆಲಿ ಇದ್ದು ಬದುಕಿ ಮಲಿಗೆ ಎದ್ದು ಬಂದು ನನಗೆ ಅವ್ರು ನೋವು ಗೊತ್ತಿರೋದ್ರಿಂದ ಎಷ್ಟೋ ಎಷ್ಟೋ ಅಲೆಮಾರಿಗಳು ಇವತ್ತಿಗೂ ಕರೆಂಟ್ ನೋಡಿಲ್ಲ ಎಷ್ಟೋ ಅಲೆಮಾರಿಗಳು ಬಸ್ಸತ್ತಿಲ್ಲ ಇವತ್ತಿಗೂ ಕೂಡ ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ಅವರು ಅಲೆಮಾರಿಗಳ ಬಗ್ಗೆ ಒಂದಷ್ಟು ಲೇಖನಗಳನ್ನ ಬರೀತಾ ಇದ್ರೆ ಓದ್ತಾ ಇದ್ರೆ ಯಪ್ಪ ಎಂತ ನರಕದಲ್ಲಿ ಇವ್ರು ಬದುಕಿದಾರೆ ಎಂತ ಸಮಾಜದಲ್ಲಿ ನಾವಿದ್ದೀವಿ ಅಂತ ನನಗೆ ಆತಂಕ ಆಗುತ್ತೆ ಅಂತ ಅಲೆಮಾರಿಗಳನ್ನ ಹೋಗ್ಬಿಟ್ಟು ಬೋವಿ ಲಂಬಾಣಿ ಕೊರ್ಮಾ ಕೊರ್ಚಾ ಅಂದ್ರೆ ಗಳಲ್ಲೇ ಪ್ರಭಾವಿ ಇರುವಂತವ್ರ ಜೊತೆ ಸೇರಿಸಿದ್ದಾರೆ ಅಂತಂದ್ರೆ ಇದನ್ನ ಈ ಸಮಾಜ ನಾನು ಹೇಳಕ್ ಗೊತ್ತಾಗ್ತಾನೆ ಏನ್ ಮಾಡ್ಬೇಕು ಸರ್ ಹೇಳಿ ಸರ್ ಸಂಭ್ರಮ ಸಂಭ್ರಮ ಪಡ್ತಾ ಇದಾರೆ ಅವ್ರ ಬಗ್ಗೆ ಅವ್ರನ್ನ ಅವ್ರ ಜೊತೆ ಸೇರಿಸ್ ನಿಮ್ಗೆ ಹೇಳ್ತೀನಿ ನನಗೆ ಮೊನ್ನೆ ಮಳೆಗಾಲ ಶುರುವಾದಾಗ ಯಾರೊಬ್ರು ಸ್ನೇಹಿತರು ಫೋನ್ ಮಾಡಿದ್ರು ನಾನು ಏನೋ ಸಹಾಯ ಮಾಡ್ಬೇಕಾದ್ರೆ ಒಂದ್ ನಾಲ್ಕು ಟಾರ್ಪಲ್ ಕೊಡ್ಸಿ ಸರ್ ಅಂದ್ರು ಟಾರ್ಪಲ್ ಏನಕ್ಕೆ ಅಂತಂದೆ ಜನ ಈ ಮಳೆಯಿಂದ ರಕ್ಷಣೆ ಮಾಡ್ಕೊಳಕ್ಕೆ ಸರ್ ಯಾರು ಅಂತವ್ರು ಅಂದಾಗ ಸಾರ್ ಅಲ್ಮಾರಿಗಳು ಸಾರ್ ಮನೆ ಇಲ್ಲ ಮಳೆಗಾಲ ಬಂದ್ರೆ ಅವ್ರಿಗೆ ಯಾರಿಗಾದ್ರು ಟಾರ್ಪಲ್ ಕೊಡ್ಸಿದ್ರೆ ಅದೇ ಆಸರೆ ಸರ್ ಅಂತಂದ್ರು ಈಗ ನಾನು ಹೇಳ್ತಿರೋದು ಈಗ ಒಂದೂವರೆ ತಿಂಗಳಿಂದ ಹೌದು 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 ಇವ್ರನ್ನ ಯಾರಿಗಾದ ಹೋಲಿಸ್ತಾ ಇದ್ದಾರೆ ಅಂದ್ರೆ ಮಾದೇವಪುರದಲ್ಲಿ ಸಾವಿರಾರು ಫೇಕ್ ವಾಟರ್ಸ್ ನ ಕ್ರಿಯೇಟ್ ಮಾಡುವಂತಹ ಜಾತಿಗೆ ಜೊತೆ ತಗೊಂಡೋಗಿ ಇಟ್ಬಿಟ್ಟಿದ್ದಾರೆ ಅದವರಿಂದ ಬಂದ್ರು ಹೌದು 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 ಮೊನ್ನೆ ಆಯ್ತಲ್ಲ ಎಲೆಕ್ಷನ್ ಸಿಸ್ಟಮ್ ಮುಂದೆ ಬುಡವೆಲ್ ಮಾಡುವಂತಹ ಜಾತಿ ಮೇಲೆ ಇಟ್ಟವ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅಂತ ರಾಷ್ಟ್ರೀಯ ನಾಯಕರನ್ನ ಸೋಲಿಸುವಂತವರ ಜಾತಿ ಟಾರ್ಪಾಲ್ ಹಿಂಗಿರೋದು ಇದನ್ನ ರಿಪೀಟ್ ಮಾಡಿ ಸರ್ ಇದ್ರ ಸ್ವಲ್ಪ ವಿಸ್ತಾರ ಮಾಡಿ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅಂತ ಘಟಾನುಘಟಿ ರಾಜಕಾರಣಿಯನ್ನ ಸೋಲಿಸಬಲ್ಲ ತಗ ತಾಕತ್ತಿರುವಂತಹ ತಾವು ಜೊತೆ ಟಾರ್ಪಾಲಿಟ್ಟಿರೋ ಜನ ಸೇರಿಸಿದ್ರೆ ಇದು ಸಾಮಾಜಿಕ ನ್ಯಾಯ ಅಂತ ಇದನ್ನ ಬಹಳ ಅದ್ಭುತವಾಗಿ ಹೇಳಿದ್ರೆ ಸರ್ ನಿಜವಾಗ್ಲೂ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಸೋಲ್ಸುವಷ್ಟು ಶಕ್ತಿ ಇರುವಂತಹ ಜನರ ಜೊತೆ